ಅಜ್ಜ ಮುತ್ತಜ್ಜರ ಕಾಲದಿಂದ ನಡೆದು ಬಂದ ಈ ನಮ್ಮ ಜನಪದ ಕಲೆಯಾದ ಸಂಪ್ರದಾಯ ಪದವನ್ನ ಉಳಿಸಿ ಬೆಳೆಸಬೇಕಾಗಿದೆ ಅಂತ ಸರ್ಕಾರಿ ಬಾಲಕಿಯರ ಹಿರಿಯ ಪ್ರಾಥಮಿಕ ಶಾಲೆ ಎಸ್ಡಿಎಂಸಿ ಅಧ್ಯಕ್ಷ ಪಾವೇಡಪ್ಪ ಚೌಡ್ಕಿ ಹೇಳಿದ್ರು. ಕುಷ್ಟಗಿ ಪಟ್ಟಣದ ಸರ್ಕಾರಿ ಬಾಲಕಿಯರ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಶ್ರೀ ಸ್ಪಂದನ ಗ್ರಾಮೀಣಾಭಿವೃದ್ಧಿ ಸ್ವಯಂ ಸೇವಾ ಸಂಸ್ಥೆ ಕಂದಕೂರು ಇವರ ಸಹಯೋಗದೊಂದಿಗೆ ಸಾಮಾನ್ಯ ಯೋಜನೆಯಡಿಯಲ್ಲಿ ಪ್ರಾಯೋಜಿತ ಜನಪದ ಗೀತೆ ಸಂಪ್ರದಾಯ ಪದಗಳ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಸಂಪ್ರದಾಯ ಪದಗಳು ಕೂಡ ನಮ್ಮ ಗ್ರಾಮೀಣ ಸೊಗಡಿನ ಸೋಪಾನ ಪದವಾಗಿದ್ದು ಇಂತಹ ಪದಗಳು ನಶಿಸಿ ಹೋಗ್ತಿವೆ. ಈ ಪದಗಳು ಅಲ್ಪ ಸ್ವಲ್ಪ ಗ್ರಾಮೀಣ ಭಾಗದಲ್ಲಿ ಮಾತ್ರ ಉಳಿದಿದ್ದು ಪಟ್ಟಣದ ಪ್ರದೇಶದಲ್ಲಿ ಉಳಿದಿಲ್ಲ. ಹಿಂದಿನ ಕಾಲದಲ್ಲಿ ಈ ಸಂಪ್ರದಾಯ ಪದಗಳಿಗೆ ಬಹಳ ಮಹತ್ವ ಇತ್ತು. ಆದ್ದರಿಂದ ಸಂಪ್ರದಾಯ ಪದಗಳು ಉಳಿಯಬೇಕಾಗಿದೆ ಎಂದರು. ತದನಂತರ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸರ್ಕಾರಿ ಬಾಲಕಿಯರ ಹಿರಿಯ ಪ್ರಾಥಮಿಕ ಶಾಲೆ ಮುಖ್ಯೋಪಾಧ್ಯಾಯ ಸಿದ್ದರಾಮಪ್ಪ ಅಮರಾವತಿ ಮಾತನಾಡಿ, ಜನಪದ ಕಲೆ ಇವತ್ತು ಮರೆಯಾಗಿದ್ದು ಜನಪದಗಳು ಸಿನಿಮಾ ರಂಗಕ್ಕೆ ಮಾತ್ರ ಸೀಮಿತವಾಗಿದೆ. ಆದರೆ ಸಂಪ್ರದಾಯ ಪದಗಳು ಗ್ರಾಮೀಣ ಪ್ರದೇಶದ ಜನಪದವಾಗಿದ್ದು ಈ ಪದಗಳನ್ನು ಊರಿನಲ್ಲಿ ಯಾರಾದರೂ ಋತುಮತಿಯಾದರೆ ಮತ್ತು ತೊಟ್ಟಿಲು ಕಾರ್ಯಕ್ರಮ, ಮದುವೆ ಇನ್ನಿತರ ಕಾರ್ಯಕ್ರಮಗಳು ನಡೆದಾಗ ಈ ಪದಗಳನ್ನು ಹಾಡ್ತಿದ್ರು. ಆದರೆ ಈ ಒಂದು ಸಂಪ್ರದಾಯ ಪದ ಮರೀಚಿಕೆಯಾಗ್ತಿದೆ. ಇಂತಹ ಪದಗಳು ನಮ್ಮ ಸಂಸ್ಕೃತಿ ಉಳಿವಿಗಾಗಿ ಉಳಿಸಿ ಬೆಳೆಸಬೇಕಾಗಿದೆ ಎಂದರು. ಈ ಸಂದರ್ಭದಲ್ಲಿ ಜನಪದ ಕಲಾವಿದೆ ಗೌರಮ್ಮ ಕುರಿ ಹಾಗೂ ಸಂಗಡಿಗರು ಸಂಪ್ರದಾಯ ಪದಗಳನ್ನು ಹಾಡಿ ಜನಮನ ರಂಜಿಸಿದ್ರು. ಈ ಸಂದರ್ಭದಲ್ಲಿ ಕಲಾವಿದರಾದ ಶರಣಪ್ಪ ಬನ್ನಿಗೋಳ, ಚನ್ನಪ್ಪ ಬಾವಿಮನಿ, ಹೊಳಿಯಮ್ಮ ಬೂದೂರ್, ಹೊಳಿಯಮ್ಮ ಗುಡದೂರ್, ಶಿಕ್ಷಕರಾದ ಜಿಡಿ ಪಾ ಶಿಕ್ಷಕರಾದ ಜಿಡಿ ಪಾಟೀಲ್, ಸರಸ್ವತಿ ದಾವಣಗೆರೆ, ಶ್ರೀಮತಿ ವೀಣಾ ಸೊನ್ನದ್, ಪಾರ್ವತಿ ಗುರಿಕಾರ, ರತ್ನ ಹೂಗಾರ, ರೂಪಾ ಗುಡ್ಲುನೂರ, ಸುನೀತಾ ಮಡಿವಾಳರ್ ಸೇರಿದಂತೆ ಶಾಲಾ ಶಿಕ್ಷಕ ಶಿಕ್ಷಕಿಯರು, ಮಕ್ಕಳು ಉಪಸ್ಥಿತರಿದ್ದರು.
ಲಿಂಗನ ಜಾತರಿಗೆ.
ಶಂಕರಲಿಂಗನ ಜಾತರಿಗೆ, ಶಂಕರಲಿಂಗನ ಜಾತರಿಗೆ.
ತಾಟಿ ಪುಟಿಯ ಕೊಡರೆ ಮೆಟ್ಟಿನ ಬದಿಯಲ್ಲೇ ಇಡರೆ, ತಾಟಿ ಪುಟಿಯ ಕೊಡರೆ ಮೆಟ್ಟಿನ ಬದಿಯಲ್ಲೇ ಇಡರೆ, ಜತಗೊಂಟಿ ಗೋರೆ ನಡವೆ.